ಸರ್, ಈ ಜಮೀನು ಸೇಲ್ಗೈತೆ ಸರ್, ನೋಡ್ತಾ ಇರ್ಬೋದು. ಇದು ಕೃಷಿ ಭೂಮಿ. ಈ ಬೆಟ್ಟ ಇದೆಯಲ್ಲ ಸರ್, ಈ ಬೆಟ್ಟ ಪಕ್ಕದಲ್ಲಿ ಈ ತೆಂಗಿನ ತೋಟ ಇದೆ ನೋಡಿ. ಈ ತೆಂಗಿನ ತೋಟ ಪಕ್ಕದ್ದೇ ಈ ಜಾಗ ಮಾರಾಟಕ್ಕಿರೋದು. ಇಲ್ಲಿ ಮಿನಿಮಮ್ ಐದೂವರೆ ಗುಂಟೆ ಪರ್ಚೇಸ್ ಮಾಡಬೇಕಾಗತ್ತೆ ಸರ್. ಬಿಡದಿ ಹತ್ರ ರೈತರು ಯಾರಾದರೂ ಜಮೀನು ಮಾರಾಟ ಮಾಡ್ತಾರಾ? ಸಿಗೋದಕ್ಕೆ ಚಾನ್ಸೇ ಇಲ್ಲ. ಆದರೆ ಇಲ್ಲಿ ಆರೂವರೆ ಎಕರೆ ಸೇಲ್ಗಿದೆ. ಒಳ್ಳೆ ನೇಚರ್ ಜೊತೆ ತೆಂಗಿನ ತೋಟ ಆಗಿರ್ಬೋದು, ರೋಡ್ ಸಂಪರ್ಕ ಆಗಿರ್ಬೋದು, ಎಲ್ಲನೂ ಇದೆ. ಬಸ್ ಆಗಿರ್ಬೋದು, ಕಾರು ಎಲ್ಲ ಬರ್ಬೋದು. ಇಲ್ಲಿ ಮಿನಿಮಮ್ ಐದೂವರೆ ಗುಂಟೆ ತಗೋಬೇಕು. ಅರ್ಧ ಎಕರೆ ತಗೊಂತೀರ, ಒಂದು ಎಕರೆ ತಗೊಂತೀರ, ಹತ್ತು ಗುಂಟೆ ತಗೊಂತೀರ, ಎಲ್ಲ ಸೇಲ್ಗಿದೆ ಸರ್. ಇವತ್ತು ಒಬ್ಬ ರಾಜಕಾರಣಿ ಆಗಲಿ, ಫಿಲಮ್ ಆ್ಯಕ್ಟ್ರ್ ಆಗಲಿ, ನೋಡ್ತಾ ಇರ್ಬೋದು, ದರ್ಶನ್ನಿಂದ ಹಿಡಿದು ಗಣೇಶ್ ಅವರು ಆಗಿರ್ಬೋದು, ಪ್ರೇಮ್ ಆಗಿರ್ಬೋದು, ಚಿರು ಆಗಿರ್ಬೋದು, ಧ್ರುವ ಸರ್ಜಾ ಆಗಿರ್ಬೋದು, ಯಾಕೆ ಸರ್ ಜಮೀನು ತಗೊತಾ ಇದ್ದಾರೆ ಹತ್ತು ಎಕರೆ ಇಪ್ಪತ್ತು ಎಕರೆ? ಇವತ್ತು ಸೈಟ್ ಸಿಗತ್ತೆ ಸರ್, ನಾಳೆಗೂ ಸೈಟ್ ಸಿಗತ್ತೆ, ಆದರೆ ಜಮೀನು ಖಂಡಿತ ಸಿಗಲ್ಲ ಸರ್. ನಾವಿವಾಗ ಯಾವ ರೋಡಲ್ಲಿ ಇದ್ದೀವಿ ಅಂತ ಗೊತ್ತಿದೆಯಾ? ನೋಡಿ ಸರ್, ಇದೇ ಬಿಡದಿ. ಈ ಕಡೆ ಹೋದರೆ ನಿತ್ಯನ ನಿತ್ಯಾನಂದ ಆಶ್ರಮಕ್ಕೆ ಹೋಗುತ್ತೆ. ಯಾರೆಲ್ಲ ಒಂದಷ್ಟು ಹಣ ಇಕ್ಕೊಂಡು ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ರಿಟರ್ನ್ಸ್ ತಗೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇದ್ರೆ ಒಂದು ಒಳ್ಳೆ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸರ್. ದುರ್ಗಶ್ರೀ ವೆಂಚರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ವಿಕ್ರಮ್. ಪ್ರೆಸೆಂಟ್ ಇವಾಗ ಫಾರ್ಮ್ ಲ್ಯಾಂಡಲ್ಲಿದ್ದೀವಿ. ನಾನು ಹೇಳ್ದಂಗೆ ಈಗ ನೋಡಿ, ಇದು ಪ್ರಾಜೆಕ್ಟ್ ನೇಮ್ ಬಂದ್ಬಿಟ್ಟು ಹಿಲ್ ವ್ಯೂ ಅಂತ ನೋಡ್ತಾ ಇರ್ಬೋದು. ಬೆಟ್ಟ ಆಗಿರ್ಬೋದು, ತೆಂಗಿನ ತೋಟ ಆಗಿರ್ಬೋದು, ಎಷ್ಟು ಸುಂದರವಾಗಿದೆ. ಇಂಥ ನೇಚರಲ್ಲಿ ಯಾರಾದರೂ ಮೈಸೂರು ರೋಡ್ ಬಿಡದಿ ಹತ್ರ ಫಾರ್ಮ್ ಲ್ಯಾಂಡ್ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದರೆ ಇದು ಬೆಸ್ಟ್ ಲೊಕೇಶನ್ ಅಂತಲೇ ಹೇಳ್ತಾ ಇರ್ಬೋದು ಹೇಳ್ಬೋದು. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು ಪ್ರೆಸೆಂಟು ಎಷ್ಟು ಡೆವಲಪ್ಮೆಂಟ್ ಆಗಿದೆ. ಇಷ್ಟು ಬ್ಯೂಟಿಫುಲ್ ಲೊಕೇಶನಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಒಂದು ಫಾರ್ಮ್ ಲ್ಯಾಂಡ್ನ ನಿಮ್ಮ ಮುಂದೆ ತಂದಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ತಾ ಇರಿ. ಪ್ರತಿಯೊಂದು ಮಾಹಿತಿ ಕೊಡ್ತಾ ವಿಡಿಯೋ ಕರ್ಕೊಂಡು ಹೋಗ್ತೀನಿ. ಪ್ಲಸ್ ಪಾಯಿಂಟ್ ವಿಷಯಕ್ಕೆ ಬರೋದಾದರೆ ನಿಮಗೆ ಬಿಡದಿ ಹತ್ರ ತಟ್ಟೆ ಇಡ್ಲಿ ಎಷ್ಟು ಫೇಮಸ್ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಅಲ್ಲಿಂದ ಕೆಲವೇ ಕ್ಷಣಗಳಲ್ಲಿ ಮುಂದೆ ಬಂದರೆ ನಾಮದಾರೀಸ್ ಕಂಪ್ನಿ ಆಗಿರ್ಬೋದು, ಆರೋಳಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು. ನಾನು ಹೇಳೋದಿಷ್ಟೇ ಸರ್, ಈಗ ಮೈಸೂರು ರೋಡ್ಗಾಗಿರ್ಬೋದು, ಕನಕಪುರ ರೋಡ್ಗಾಗಿರ್ಬೋದು, ಮಧ್ಯದಲ್ಲಿ ಇರೋವಂಥ ಈ ಪ್ರಾಪರ್ಟಿ ಇದೆ ಸರ್ ಇದು. ಸರ್ ನೋಡಿ, ನೀವು ನೋಡ್ತಾ ಇದ್ದು ನೋಡಿ, ಎಲ್ಲೋ ಸ್ಟೋನ್ ಇದೆ ನೋಡಿ. ಇಲ್ಲಿಂದ ಅಲ್ಲಿ ಎಲ್ಲೋ ಸ್ಟೋನ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಆ ರೋಡ್ವರೆಗೂ ಬರುತ್ತೆ. ಟೋಟಲ್ ಸಿಕ್ಸ್ಟಿ ಬೈ ಹಂಡ್ರೆಡ್, ಆರು ಸಾವಿರ ಅಡಿ ಬರುತ್ತೆ. ಇದರಲ್ಲಿ ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಇದರಲ್ಲಿ ಸರ್ ನಾವೇ ಒಂದು ಇಪ್ಪತ್ತೈದು ಥರ ಗಿಡ ಹಾಕ್ಕೊಡ್ತೀವಿ. ಅದ್ರ ಜೊತೆಗೆ ಅವರು ಏನಾದರೂ ಅಮ್ಯುನಿಟೀಸ್ ಮಾಡ್ಕೊತೀವಿ ಅಂದರೆ ಖಂಡಿತ ಮಾಡ್ಕೋಬೋದು ಸರ್. ನಮ್ಮ ಜಮೀನಲ್ಲಿ ಎರಡು ಬೋರ್ ಇದೆ ಸರ್. ನೀರಿನ ಸಮಸ್ಯೆನೇ ಇಲ್ಲ, ಬೇಕಾದಷ್ಟು ನೀರು ಬರುತ್ತೆ. ಹಾಗೆ ಇಲ್ಲಿ ಫಲಾನು ಕೊಡೋದಕ್ಕೆ ತೆಂಗಿನ ಮರ ಆಗಿರ್ಬೋದು, ಮಾವಿನ ಗಿಡ ಆಗಿರ್ಬೋದು, ಚೇಪಕಾಯಿ ಗಿಡ ಆಗಿರ್ಬೋದು ರೆಡಿ ಇದೆ. ನಾಳೆನೇ ರಿಟರ್ನ್ಸ್ ಬರೋದಕ್ಕೆ ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಖಂಡಿತ ಅವ್ರು ಬೆಲೆ ಆದರೂ ಬೆಳ್ಕೋಬೋದು ಅಥವಾ ಫಾರ್ಮ್ ಹೌಸ್ ಕಟ್ಕೊಂಡು ಆರಾಮಾಗಿ ಸ್ಟೇ ಆಗ್ಬೋದು ಸರ್. ಸರ್, ಇನ್ವೆಸ್ಟ್ಮೆಂಟ್ಗೆ ಇದು ಯಾಕೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ ಅಂದರೆ ನೋಡಿ, ಬಿಡದಿಯಿಂದ ಯಾರು ಬಿಡದಿಯಲ್ಲಿ ಫಾರ್ಮ್ ಲ್ಯಾಂಡ್ ಮಾಡಿಲ್ಲ. ನಾವೇ ಫಸ್ಟ್ ಟೈಮ್ ಕೃಷಿ ಭೂಮಿನ ಲಾಂಚ್ ಮಾಡ್ತಾ ಇರೋದು. ಅದು ಇಲ್ಲೇನಂದರೆ ಬಿಡದಿಯಿಂದ ಕನಕಪುರ ರೋಡ್ಗೆ ಹಾರೋಹಳ್ಳಿ ರೋಡ್ ಅಂತ ಬರುತ್ತೆ, ಆ ಮಧ್ಯದಲ್ಲೇ ಮಾಡಿರೋವಂಥದ್ದು. ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಇದು ಇನ್ವೆಸ್ಟ್ಮೆಂಟ್ಗೂ ನಾಳೆ ಸೇಲ್ ಮಾಡ್ತೀವಿ ಅಂದರೂ ಒಳ್ಳೆ ಲಾಭ ಲಾಭ ಬರುತ್ತೆ ಸರ್. ಇಲ್ಲಿ ಒಂದು ಬೆಂಗಳೂರು ಕಸ್ಟಮರ್ ಬಂದ್ಬಿಟ್ಟು ಒಂದು ಐದೂವರೆ ಗುಂಟೆ ಪರ್ಚೇಸ್ ಮಾಡಿ ಒಂದು ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ. ವೀಕೆಂಡಲ್ಲಿ ಬರ್ತಾರೆ ಸ್ನೇಹಿತರು, ಇವರೆಲ್ಲರೂ ಬಂದು ಇಲ್ಲಿ ಪಾರ್ಟಿ ಮಾಡ್ಕೊತಾರೆ. ಯಾಕೆ ಇಲ್ಲಿ ನಾನು ಹೇಳ್ತೀನಿ ಫಾರ್ಮ್ ಲ್ಯಾಂಡ್ ಯಾಕೆ ತಗೋಬೇಕಂತ ನೋಡಿ, ನೀವೆಲ್ಲ ಒಂದು ರೆಸಾರ್ಟ್ಗೆ ಹೋಗ್ತೀರಾ, ಅಲ್ಲಿ ಸಾಕಷ್ಟು ರಿಸ್ಟ್ರಿಕ್ಷನ್ ಇರುತ್ತೆ. ಆದರೆ ಒಂದು ಐದೂವರೆ ಗುಂಟೆ ಪರ್ಚೇಸ್ ಮಾಡಿ ನಿಮ್ಮದೇ ಆದಂಥ ಸ್ವಂತ ನೆಲ ಇದ್ದರೆ ನೀವು ಬಂದು ವೀಕೆಂಡಲ್ಲಿ ಕಾಲ ಕಳೆಯೋದಕ್ಕಂತೂ ಬೆಸ್ಟ್ ಪ್ಲೇಸು. ನೋಡ್ತಾ ಇರ್ಬೋದು ಸರ್, ನೋಡಿ ಇಲ್ಲಿ ಬೆಟ್ಟ.
ಸುತ್ತಲೂ ಬೆಟ್ಟ ಇದೆ, ಇಲ್ಲಿ ತೆಂಗಿನ ತೋಟ, ಮಾವಿನ ತೋಟ ಎಲ್ಲ ಇರೋದ್ರಿಂದ ನಿಮ್ಮ ರೆಸಾರ್ಟ್ಗಿಂತೂ ಏನೂ ಕಡಿಮೆ ಇಲ್ಲ ಈ ಜಾಗ. ಅಷ್ಟು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಸರ್. ಸರ್, ಈಗ ಬಿಡದಿ ಬೆಂಗಳೂರಿಂದ ಜಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತೀರ ನೀವು. ತರ್ಟಿ ಟು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಇಲ್ಲಿಗೆ ತಲುಪ್ಬಿಡ್ತೀರ. ಅಂಥ ಬೆಸ್ಟ್ ಲೊಕೇಶನ್. ಇವಾಗ ರೈತರು ಇಲ್ಲಿ ಜಾಗಗಳೇ ಕೊಡ್ತಾ ಇಲ್ಲ, ಅಂಥ ಜಾಗ ಇದು. ಇನ್ನೊಂದು ವರ್ಷ ಬಿಟ್ಟರೆ ಇಲ್ಲೂ ಜಾಗ ಸಿಗಲ್ಲ. ಅದು ಈ ನೇಚರ್ ನೋಡ್ತಾ ಇರ್ಬೋದು, ಬೆಟ್ಟ ಆಗಿರ್ಬೋದು, ಈ ಮಾವಿನ ತೋಟ ಆಗಿರ್ಬೋದು, ಈ ಮಧ್ಯದಲ್ಲಿ ಫಾರ್ಮ್ ಲ್ಯಾಂಡು, ನಿಮ್ಮದು ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಇಲ್ಲಿ ವೀಕೆಂಡ್ ಕಾಲ ಕಲಿಯೋದಕ್ಕಂತೂ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಸರ್. ಪ್ರೈಸ್ ವಿಚಾರಕ್ಕೆ ಬಂದರೆ ಸರ್, ನಾವೆಲ್ಲೂ ಈ ಇಷ್ಟು ಬೆಂಗಳೂರಿಗೆ ಹತ್ರ ಇರುವಂಥ ಜಾಗದಲ್ಲಿ ಈ ಪ್ರೈಸ್ಗೆ ಎಲ್ಲೂ ಕೊಡೋದಕ್ಕೆ ಚಾನ್ಸೇ ಇಲ್ಲ. ಆದರೆ Durgashree ventures first time ಮಾಡ್ತಾ ಇರೋದ್ರಿಂದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಲಾಂಚಿಂಗ್ ಪ್ರೈಸ್ ಅಂತ ಕೊಡ್ತಾ ಇದ್ದೀವಿ. ಈಗಾಗಲೇ ಫಿಫ್ಟಿ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿದೆ. ರೋಡ್ ಮಾರ್ಕಿಂಗ್ ಆಗಿರ್ಬೋದು, ಸೈಟ್ ನಂಬರ್ಸ್ ಆಗಿರ್ಬೋದು, ಎಲ್ಲನೂ ರೆಡಿ ಇದೆ. ಇನ್ನೇನು ಕ್ಲಬ್ ಹೌಸ್ ಆಗಿ ಸ್ವಿಮ್ಮಿಂಗ್ ಪೂಲ್ ಒಂದು ಎರಡು ಕಟ್ಟೋದು ಬಾಕಿ ಇದೆ. ಇವೆಲ್ಲ ಹಾಕ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಫಿನಿಶ್ ಆಗುತ್ತೆ. ಇನ್ನು ಟೈಮ್ ವೇಸ್ಟ್ ಮಾಡದೆ ಇಮಿಡಿಯೇಟಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ವಿಸಿಟ್ ಮಾಡಿ. ಫಾರ್ಮ್ ಲ್ಯಾಂಡ್ ಒಂದು ಸ್ವಂತ ನೆಲ ಅನ್ನೋದನ್ನು ಒಂದು ಐದೂವರೆ ಗುಂಟೆ ಪರ್ಚೇಸ್ ಮಾಡಿದ್ರೆ ಜೀವನದಲ್ಲಿ ನಿಮಗೂ ಒಂದು ಒಳ್ಳೆ ಆ, ಒಂದು ಖುಷಿ ಭೂಮಿ ಅಂತ ಸಿಗತ್ತೆ. ಅದರಲ್ಲಿ ನೀವು ನಿಮ್ಮ ಲೈಫ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಯವರಾಗಿರ್ಬೋದು, ಖುಷಿಯಾಗಿ ಆನಂದ ಜೀವನ ಕಲಿಯೋದಕ್ಕೆ ಇದು ಬೆಸ್ಟು ಫಾರ್ಮ್ ಲ್ಯಾಂಡ್ ಅಂತ ಹೇಳ್ಬೋದು. ಯಾಕೆ ಸರ್ ಸೇಲ್ ಆಗಲ್ಲ? ಇದು ಐದೂವರೆ ಗುಂಟೆ ಮಿನಿಮಮ್ ಸ್ಕೆಚ್ ಆಗಿ ಅವ್ರ ಹೆಸರಲ್ಲಿ ಪಾನಿ ಇರುತ್ತೆ, ಖಾತೆ ಇದ್ದಂಗೆ. ಡೈರೆಕ್ಟಾಗಿ ನಾಳೆ ಬಂದರೆ ಇಮಿಡಿಯೇಟಾಗಿ ಅವ್ರಿಗೆ ಇಮಿಡಿಯೇಟಾಗಿ ರಿಜಿಸ್ಟರ್ ಮಾಡಿ ಒಳ್ಳೆ ಲಾಭನ ತಗೊಂಡು ಹೋಗ್ಬೋದು ಸರ್. ಇದು ಹಂಡ್ರೆಡ್ ಪರ್ಸೆಂಟ್ ರೀಸೇಲ್ಗೂ ಒಳ್ಳೆ ಬೆನಿಫಿಟ್ಸ್ ಇರೋವಂಥ ಜಾಗ. ಯಾಕಂದರೆ ಬಿಡದಿ ಹತ್ರ ಎಲ್ಲೂ ಕೃಷಿ ಭೂಮಿ ಸಿಗಲ್ಲ. ಫಸ್ಟ್ ಟೈಮ್ ನಾವೇ ಜಮೀನು ಮಾರ್ತಾ ಇರೋದು ಸರ್. ಇದು ನೋಡಿ, ತೆಂಗಿನ ತೋಟ ಕೃಷಿ ಭೂಮಿ ಇದು. ಯಾರೇ ಒಂದು ಕಸ್ಟಮರು ಸ ಇಲ್ಲಿ ಕೃಷಿ ಭೂಮಿ ತಗೊತೀವಿ ಅಂದರೆ ಅವ್ರ ಹೆಸರಿಗೆ ಪಾನಿ ಎಮ್ ಆರ್ ಆಗುತ್ತೆ. ಅದರಿಂದ ಅದೇ ಈಗ ನಾವು ಕನ್ವರ್ಷನ್ನು ಖಾತಾ ಅಂತ ಹೇಳ್ತೀವಲ್ಲ, ಅದೇ ಥರ ಪಾನಿ ಎಮ್ ಆರ್ ಅವ್ರ ಹೆಸರಲ್ಲಿ ಬರುತ್ತೆ. ಅದು ಡಾಕ್ಯುಮೆಂಟ್ ಕ್ಲಿಯರ್ ಆಗಿರುತ್ತೆ ಸರ್. ಅಗ್ರಿಕಲ್ಚರ್ ಲ್ಯಾಂಡು, ಕೃಷಿ ಭೂಮಿ ಎಲ್ರಿಗೂ ಗೊತ್ತಿರೋವಂಥದ್ದೇ. ಅವ್ರ ಹೆಸರಿಗೆ ಪಾನಿ ಎಮ್ ಆರ್ ಮಾಡ್ಕೊಂಡಿಸ್ತೀವಿ, ಸ್ಕೆಚ್ ಮಾಡಿಬಿಟ್ಟು ರಿಜಿಸ್ಟ್ರೇಷನ್ ನಾಳೆಗೆ ರೆಡಿ ಇರುವಂಥ ಪ್ರಾಪರ್ಟಿ ಇದು ಸರ್. ಡೈರೆಕ್ಟಾಗಿ ವಿಸಿಟ್ ಮಾಡಬೇಕಂದ್ರೆ, ಯಾಕಂದ್ರೆ ನೀವು ಆಫೀಸ್ ಬಂದರೆ ನಾವು ಪ್ರತಿಯೊಂದು ವಿಷಯನ ಅಲ್ಲೇ ಹೇಳ್ತೀವಿ. ಎಲ್ಲಿ ಬರುತ್ತೆ ಲೊಕೇಶನ್, ಎಲ್ಲಿ ಬರುತ್ತೆ, ಡಾಕ್ಯುಮೆಂಟ್ಸ್ ಏನು ಎಲ್ಲನೂ ಅವ್ರಿಗೆ ಅಲ್ಲಿ ತೋರಿಸಿ ಅಲ್ಲಿಂದ ಇಲ್ಲಿಗೆ ಕರ್ಕೊಂಬರ್ತೀವಿ ಸರ್.